Welcome back to Humnabad foodie ಚಾನಲ್ಗೆ. ಇವತ್ತು ಏನು ಮಾಡತ್ತೀವಪ್ಪ ಅಂತಂದ್ರೆ, ಇಡ್ಲಿಯಿಂದ ಉಪ್ಪಿಟ್ಟು ಮಾಡೋದು ಹೆಂಗಪ್ಪ ಅಂತ ತೋರಿಸ್ಲತ್ತಿದ್ದೆವು. ಬರ್ರಿ, ಇಡ್ಲಿ ಅದ ನೋಡ್ರಿ, ಹಾಕಿರೋ ಇಡ್ಲಿ ಇದು ಇಲ್ಲಿಂದ ಉಪ್ಪಿಟ್ಟು ಮಾಡೋದು ತೋರಿಸ್ತೀವಿ.
ಕರಿಬೇವು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಗಜ್ರಿ, ಬೆಳ್ಳುಳ್ಳಿ.
ಅಷ್ಟು ಇಡ್ಲಿ ತಗೋಬೇಕು ಫಸ್ಟ್.
ಯಾಕಂದ್ರೆ ಸಣ್ಣ ಆಗೈತೆ, ಕಟ್ಟದ ಗಟ್ಟಿ ಗಟ್ಟಿ ಇರ್ತಾವೆ. ಕಿವುಚ್ಬೇಕು, ಸಣ್ಣಾಗಿ ಚೂಟ್ರಿ, ಚಂದ ಕಿವುಚ.
ಎಣ್ಣೆ ಹಾಕಬೇಕು. ಜೀರಿಗೆ ಹಾಕ್ರಿ.
ಉಳ್ಳಾಗಡ್ಡಿ.
ಜೀರಿಗೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಕುಟ್ಟಿರುತ್ತೆ.
ಗಜ್ರಿ, ಹಾಂ, ಕುಟ್ಟಿದ್ದು ಬೆಳ್ಳುಳ್ಳಿ.
ಅರಿಶಿಣ, ಸಾಲ್ಟ್. ಮೇನ್ ಸಾಲ್ಟ್ ಹಾಕಬೇಕು, ಅರಿಶಿಣ ಹಾಕಬೇಕು. ನಿಮ್ಗೆ ಹೆಚ್ಚಿಗೆ ಖಾರ ಬೇಕಾದ್ರೆ ಮೆಣಸಿನ್ಕಾಯಿ ಅಡ್ಡ ಹೊಳ್ಕೊಬೋದು.
ಇಡ್ಲಿ ತಿಂದಿನ ಉಪ್ಪು.
ಒಳಗೆ ಉಪ್ಪಿದ್ದ ಸಲ ಸ್ವಲ್ಪ.
ಹಾಂ, ಚಿಟಿಕಿನೇ ಹಾಕ್ಬೇಕು, ಚಿಟಿಕಿ.
ಹಾಕಿ. ಇಡ್ಲಿದು ಪೂರ್ತಿ ಸ್ಮ್ಯಾಶ್ ಮಾಡ್ಕೊಂಡಿರೋದು ಅಷ್ಟು ಒಳಗೆ ಹಾಕಿ ಫ್ರೈ ಮಾಡೋದು. ಒಗ್ಗರಣೆ ಪೂರ್ತಿ ಅದರ ಕೊನೆಗೆ ಎಲ್ಲ ಕಡೆ ಹತ್ಕೋಬೇಕಲೆ ಕಲಿಸ್ಕೋಬೇಕು.
ಹೂವು ಹೂವು.
ಉಪ್ಪಿಟ್ಟು ರೆಡಿ ನೋಡ್ರಿ, idlyupittu
ready.
Uppittu ready.
Idli uppittu ready.
ನೋಡ್ಲಕ್ರೆ ಏಕ್ ನಂಬರ್ ಕಾಣತ್ತದ, ಟೇಸ್ಟ್ ಮಾಡಮ್ಮ. ಭಾರಿ ಆಗ್ಯದ.